ಸರಸ ಮಾತಿನಲಿ. ಆ
ಯಾಕಮ್ಮ ನೀನು ನಿನ್ನನ್ನು ಬಂಜೆ ಅಂತ ನಿಂದಿಸಿಕೊಳ್ಳುತ್ತಾ ಇದ್ದೀಯಾ? ಬಂಜೆ ನೀನಲ್ಲ ಅಮ್ಮ. ಮಕ್ಕಳನ್ನು ಹಡೆದು ವಾತ್ಸಲ್ಯ ಕರುಣೆಯನ್ನು ಇಲ್ಲದ ನಾನು ಬಂಜೆ ಅಮ್ಮ, ನಾನು ಬಂಜೆ. ಗಂಗೆ, ನಿನ್ನ ಈ ಸ್ಥಿತಿಗೆ ಕಾರಣ ನಾನು. ಮೇಘಘೋಷನಿಂದ ನಿನಗೆ ಅವಮಾನ ಆಗುವುದಕ್ಕೂ ಕಾರಣ ನಾನು. ನಿನ್ನ ಪತಿ ನಿನ್ನಿಂದ ದೂರ ಆಗುವುದಕ್ಕೂ ಕಾರಣ ನಾನು. ನಿನ್ನ ಗರ್ಭ ನಶಿಸಿ ಹೋಗುವುದಕ್ಕೂ ಕಾರಣ ನಾನಮ್ಮ. ನನ್ನ ಬದುಕಿಗೆ ಎಷ್ಟೆಲ್ಲ ಉಪಕಾರ ಮಾಡಿದವಳು ನೀನು. ಆದ್ರೆ ನಾನು ನಿನ್ನ ಬದುಕನ್ನೇ ಬರಡಾಗಿಸಿದನಮ್ಮ.
ಯಾಕೆ ಹಾಗೆ ಹೇಳ್ತೀಯ ಗೆಳತಿ? ತಿಳ್ಕೊಳ್ತೀಯ ಹೇಳು. ನಾನಿವತ್ತು ಚಿಗುರು ಎಲೆಗಳನ್ನೆಲ್ಲ ಕಳ್ಕೊಂಡ ಬೋಳು ವೃಕ್ಷದಂತೆ ನಿಂತಿದ್ದೇನೆ. ಏನ್ ಮಾಡೋಣ ಹೇಳು? ಅಂದಿನ ಗಂಗೆ ಸತ್ತು ಹೋದ್ಲು. ಆದ್ರೆ ನಾನು ಮಾಡಿರುವಂತಹ ಯಾವೆಲ್ಲ ಪಾಪಗಳಿಗೆ ನಾನೇ ಪ್ರಾಯಶ್ಚಿತ್ತವನ್ನು ಅನುಭವಿಸಬೇಕು. ಅವಶ್ಯಂ ಅನುಭೋಕ್ತವ್ಯಂ ಅಂತ ಹೇಳಿದ್ದಾರೆ. ಮನುಷ್ಯ ಅವನವನು ಮಾಡಿದಂತಹ ಪಾಪಕರ್ಮಗಳನ್ನ ಅವನವನೇ ಅನುಭವಿಸಬೇಕಂತೆ. ದೇವರು ನಿನಗೆ ಉತ್ತಮವಾದಂತಹ ಬದುಕನ್ನು ಕೊಟ್ಟಿದ್ದಾನೆ. ಸಿದ್ಧಾರ್ಥನ ಜೊತೆಗಿನ ನಿನ್ನ ಹಸನಾದ ಬದುಕನ್ನು ಕಂಡು ನಾನು ಸಂತೋಷ ಪಡ್ತೇನೆ ಗೆಳತಿ.
ಗಂಗೆ, ನೀನು ಸರ್ವಸ್ವವನ್ನು ಕಳೆದುಕೊಂಡು ಈ ಸ್ಥಿತಿಯಲ್ಲಿರುವಾಗ ನಾನು ಯಾವ ಸಂತೋಷವನ್ನು ನೆಮ್ಮದಿಯನ್ನು ಅನುಭವಿಸಲಮ್ಮ? ಅದಕ್ಕೆ ಬೇಕಾಗಿ ನಾನು ಮಾಡಿದ ತಪ್ಪನ್ನು ನಾನು ಸರಿಪಡಿಸಬೇಕೆನ್ನುವ ಕಾರಣಕ್ಕೆ ನಿನ್ನ ಮನೆಗೆ ಇಂದು ನಾನು ಬಂದೆ. ಗುರುಗಳಾಡಿದ ಮಾತು ಮರೆತು ಹೋಯ್ತೆ ನಿನಗೆ. ಮಕ್ಕಳೇ, ನೀವು ಸಂಪತ್ತಿನಲ್ಲಿ ತೇಲಾಡಬಹುದು, ಅದು ಮುಖ್ಯ ಧ್ಯೇಯ ಅಲ್ಲ. ಹೆಣ್ಣಾದವಳು ತಾಯಾಗಬೇಕು ಅಂತ ಆಡಿದ್ರಲ್ಲ,
ದೇವರು ನನಗೆ ಕೊಟ್ಟ ಅವಕಾಶವನ್ನು ನಾನೇ ನನ್ನ ಕೈಯಾರೆ ಹೊಸಕಿ ಬಿಟ್ಟೆ ಗೆಳತಿ. ಆ ಭಾಗ್ಯ ಮತ್ತೆ ಉಂಟೆ ನನಗೆ.
ಇಲ್ಲ, ಆ ಭಾಗ್ಯವನ್ನು ನಿನಗೆ ನಾನು ಒದಗಿಸಿಕೊಡ್ತೇನೆ. ನೋಡು, ಬರಿದಾದ ನಿನ್ನ ತೋಳಿನಲ್ಲಿ ಮಗು ಆಡಬೇಕು, ಆ ಚಂದವನ್ನು ನಾನು ಕಾಣಬೇಕು ಅಂತಾದ್ರೆ ನಾನು ಹಡೆದ ಮಗುವನ್ನು ನಿನಗೆ.
ಹುಚ್ಚಿನ ಹಾಗೆ ಮಾತಾಡಬೇಡ. ಒಂದು ಕಾಲಕ್ಕೆ ನಾನು ಬಯಸಿದನ್ನೆಲ್ಲ ಪಡೆಯಬೇಕು ಅಂತ ಕೊಲೆ ಮಾಡುವುದಕ್ಕೆ ಬಯಸಿದಂತಹ ಪಾದಕ್ಕೆ ನಾನಾಗಿದ್ದೆ. ಆದ್ರೆ ಇವತ್ತು ನಾನು ತಾಯಿಯಾಗಬೇಕೆನ್ನುವ ಕಾರಣಕ್ಕಾಗಿ ನಿನ್ನ ಮಡಿಲಲ್ಲಿರುವಂತಹ ಮಗುವನ್ನು ಕಸಿದುಕೊಳ್ಳುವಷ್ಟು ಕೆಟ್ಟವಳಲ್ಲ.
ಇಲ್ಲಮ್ಮ, ಗರ್ಭವನ್ನು ಕಳೆದುಕೊಂಡಂತ ನಿನಗೆ ಮತ್ತೆ ಮಕ್ಕಳಾಗುವುದಿಲ್ಲ. ಆದ್ರೆ ನನಗಾಗಲ್ಲ. ಇಂಥ 10 ಮಕ್ಕಳನ್ನು ನನ್ನವರ ಅನುಗ್ರಹದಿಂದ ನಾನು ಪಡೆದೇನು. ನನ್ನ ಆಸೆಯಮ್ಮ, ನೀನು ತಾಯಾಗಬೇಕು, ಆ ಚಂದವನ್ನು ನಾನು ಕಾಣಬೇಕು. ಇದು ನನ್ನ ಆಸೆಯಮ್ಮ. ಗಂಗೆ,
ಹಡೆಯದ ಹೆಣ್ಣಿನ ಮಡಿಲನ್ನು ತುಂಬಬೇಕೆನ್ನುವಂತ ನಿನ್ನ ಒಡಲು ಎಂತಹ ತ್ಯಾಗದ ಕಡಲು ಗೆಳತಿ. ನಿನ್ನ ಈ ತ್ಯಾಗಕ್ಕೆ ಏನು ಅಂತ ಹೆಸರು?
ಗಂಗೆ,
ಗೆಳತಿ.
ಯಾವ ಅಪರಾಧವನ್ನು ಮಾಡಿದವಳಲ್ಲ, ಅಪವಾದವನ್ನು ಹೊತ್ತು ಈವರೆಗಾಗಿ ಯಾಕೆ ಬಂದೆ?
ದೊರೆ, ಸತ್ಯ ವಿಚಾರವನ್ನೆಲ್ಲ ನಾನು ಅರಿತೆ. ಅಂದು ನಾವು ಗಂಗೆಯ ಮನೆಯನ್ನು ಸೇರಿದಾಗ ಗಂಗೆಯ ಜೊತೆಯಲ್ಲಿ ನೀವು ಆಡುತ್ತಿದ್ದಂತ ಏಕಾಂತದ ಮಾತುಗಳನ್ನೆಲ್ಲ ನಾನು ಕೇಳಿಸಿಕೊಂಡೆ. ನಿಮ್ಮ ಮನದ ಮೂಲೆಯಲ್ಲಿ ಗಂಗೆ ಇನ್ನೂ ಶಾಶ್ವತವಾಗಿದ್ದಾಳೆ ಎನ್ನುವ ಸತ್ಯ ನನಗರಿವಾಯಿತು ಪ್ರಭುವೇ. ಪರಮ ಸತ್ಯ ಮತ್ತೊಂದಿದೆ. ಈ ಕಾವೇರಿ ನಿಮ್ಮ ಸತಿಯಾಗುವುದಕ್ಕೆ, ಈ ಮಗುವಿನ ತಾಯಿ ನಾನಾಗುವುದಕ್ಕೆ, ಸಂಪತ್ತಿನಲ್ಲಿ ತೇಲಾಡುವುದಕ್ಕೆ ಮುಖ್ಯ ಕಾರಣ ಯಾರು ಹೇಳಿ? ಅಂದು ದಾರಿಯ ಬದಿಯಲ್ಲಿ ಬಿದ್ದಂತ ಅನಾಥ ಶಿಶುವನ್ನು ಗುರುಮಠಕ್ಕೆ ಕರೆತಂದು ವಿದ್ಯೆಯನ್ನು ಒದಗಿಸಿದ ಈ ಗಂಗೆ ಕಾರಣ.
ಗಂಗೆಯ ಸ್ಥಿತಿಯನ್ನು ನೋಡಿದ್ರೆ ಹಣೆಯ ಸಿಂಧೂರವಿಲ್ಲದೆ, ಕೊರಳ ಮಾಂಗಲ್ಯವಿಲ್ಲದೆ ವಿಧವೆಯಾಗಿ ಮೂಲೆಯಲ್ಲಿದ್ದಾಳೆ. ಅವಳ ರೀತಿ ನೋವನ್ನು ಅನುಭವಿಸುವಾಗ ನಾನು ನೆಮ್ಮದಿಯಿಂದ ಇರುವುದಕ್ಕೆ ಸಾಧ್ಯವಿಲ್ಲ ದೊರೆ. ಅದಕ್ಕೆ ಬೇಕಾಗಿ ನಾನು ಹಡೆದ ಮಗುವನ್ನು ಗಂಗೆಯ ಮಡಿಲಿಗಿಟ್ಟೆ. ಗಂಗೆಯ ಮಡಿಲು ತುಂಬಿತು. ಅವಳ ಬದುಕು ಬಂಗಾರವಾಗಬೇಕು ಅಂತಾದ್ರೆ ನನ್ನೊಂದು ಆಸೆಯನ್ನು ನೆರವೇರಿಸ್ತೀರಿ.
ಏನು?
ನೀವು ಅವಳ ಹಣೆ ತುಂಬಬೇಕು.
ಕಾವೇರಿ, ಹುಚ್ಚಾಟಕ್ಕೊಂದು ಮಿತಿ ಅಂತ ಇರಬೇಕು. ಇದನ್ನು ನೆರವೇರಿಸುವುದಕ್ಕೆ ಯಾವತ್ತಿಗಾದರೂ
ಸಿದ್ಧಾರ್ಥ, ಯಾವ ಕಾರಣಕ್ಕೂ ಒಪ್ಪಿಕೊಳ್ಳಬೇಡ. ನೀನು ಒಪ್ಪಿಕೊಂಡಿದ್ದೆ ಹೌದಂತಾದ್ರೆ ಇಲ್ಲಿಯವರೆಗೆ ನೀನು ಓದಿದ್ದೆಲ್ಲವೂ ವ್ಯರ್ಥವಾಗಿ ಹೋಗ್ತದೆ.
ಬೇಡ ಸ್ವಾಮಿ, ಯಾವ ಸಿರಿತನ ನನಗೆ ಬೇಡ, ಯಾವ ದೊರೆತನ ನನಗೆ ಬೇಡ. ನಾನು ಪ್ರೀತಿಸಿರುವಂತ ಕಾವೇರಿ ನನ್ನೊಟ್ಟಿಗಿದ್ರೆ ನನಗಷ್ಟೇ ಸಾಕು ಸ್ವಾಮಿ, ಅಷ್ಟೇ ಸಾಕು. ಕಾವೇರಿ,
ಕಾವೇರಿ, ಏನಾಯ್ತು?
ಏನೇ?
ಗುರುಗಳಾಡಿದ ಮಾತು ಸತ್ಯ. ಇಲ್ಲಿಯ ಪೀಠ ಏರುವವನಿಗೆ ಏಕಸತಿ ಇರಬೇಕು. ಇದನ್ನು ತಿಳಿದ ನಾನು ಗಂಗೆಯ ಮನೆಗೆ ಬರುವ ಮೊದಲೇ ವಿಷ ಕುಡಿದು.
ನನ್ನ ಬದುಕನ್ನು ಹಸನಾಗಿಸಬೇಕೆನ್ನುವಂತಹ ಭರದಲ್ಲಿ ನಿನ್ನ ಬದುಕನ್ನು ಕೊನೆಗೊಳಿಸಿಕೊಳ್ಳುವುದಕ್ಕೆ ಮುಂದಾಗಿಬಿಟ್ಟೇನೆ. ಪರ್ಯಾಯವಾಗಿ ಮತ್ತೆ ನನ್ನನ್ನು ಕೊಲೆಗಾರಕ್ಕೆ ಸಾಗಿಸಿಬಿಟ್ಟಲ್ಲ ಗೆಳತಿ.
ಇಲ್ಲ, ಈ ಕಾವೇರಿಯ ದೇಹ ನಿನ್ನಿಂದ ದೂರವಾಗಿರಬಹುದು, ಕಾವೇರಿಯ ಉಸಿರು ನಿನ್ನ ಮಡಿಲಿನಲ್ಲಿದೆ. ಈ ಉಸಿರಿಗೆ ನೀನು ಹೆಸರಾಗಬೇಕು, ಇದೇ ನನ್ನ ಆಸೆ ಪ್ರಭುವೇ. ನನ್ನ ಕೊನೆಯ ಆಸೆ, ನನ್ನ ಹಣೆಯ ಈ ಕುಂಕುಮ ಗಂಗೆಯ ಹಣೆಯ ಕಾವೇರಿ.
ಕಾವೇರಿ, ಕಾವೇರಿ, ಕಾವೇರಿ.
ತ್ಯಾಗ ಅಂದ್ರೆ ಏನು ಅನ್ನುವುದನ್ನ ಜಗತ್ತಿಗೆ ತೋರಿಸಿಕೊಟ್ಟವರು ನೀವು ಸ್ನೇಹಿತೆಯರು. ಅಕ್ಕ, ಕಾವೇರಿಯನ್ನು ನಾನು ಪ್ರೀತಿಸಿದೆ ನಿಜ. ಕಾವೇರಿ ನನಗೆ ಸಿಗಲಿಲ್ಲ. ನನ್ನನ್ನು ಪ್ರೀತಿಸಿದ ತುಂಗ ಇವತ್ತು ನನ್ನೊಟ್ಟಿಗಿದ್ದಾಳೆ. ಇವಳನ್ನೇ ನನ್ನ ಮಡದಿ ಎನ್ನುವ ಹಾಗೆ ಮನಸಾರೆ ಒಪ್ಪಿಕೊಳ್ತೇನೆ ಅಕ್ಕ. ಧನ್ಯರಾದಿ ಸ್ವಾಮಿ.